ಮೊದಲಗಿನ್ ನಾನು ಭಾಗ್ಯ ಅಂತ ಅನ್ಕೋದಿನಿ ಯಾಕಂದ್ರೆ ನಾನು ಇವರಿಬ್ಬರ ಅಭಿಮಾನಿ ಅಂದ್ರೆ ಶಿವಣ್ಣ ಅವರ ಸಿನಿಮಾನ ನಾನು ಅದು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಾನು ಬಿಸಿಲು ಹೊಡಿಯೋದಕ್ಕೆ ತರ ಹೋಗ್ತಿದ್ದೆ ಅಂಡ್ ಏ ಪೋಸ್ಟರ್ ನೋಡ್ಕೊಂಡು ನಾನು ಅರ್ಧ ಅರ್ಧ ಗಂಟೆ ಮಾಡ್ತಾರೆ ಇದು ಯಾವ ತರ ಪೋಸ್ಟರ್ ಇದು ಯಾವ ತರ ಡಿಸೈನ್ ಇದು ಹೇಗಿದೆ ಅದನ್ನ ತುಂಬಾ ಮೆಸ್ಪರೈಸ್ ಮಾಡಿತ್ತು ಹೌದು ಸೊ ನನಗೆ ಇಂಥವ್ರ ಜೊತೆಯಲ್ಲಿ ಅರ್ಧ ಗಂಟೆ ಏನಾದ್ರು ನಾನು ಭಾಗ್ಯ ಅಂತ ಭಾವಿಸ್ತೀನಿ ಅಂಡ್ಫಾರ್ಚುನೇಟ್ಲಿ ನನಗೆ ಈ ಸೆಟ್ ಅಲ್ಲಿ ಕೆಲಸ ಮಾಡುವಂತ ಭಾಗ್ಯ ಸಿಕ್ ಸಿಕ್ತ ನಟನ್ ಆಗಿ ಜೊತೆಗೆ ಅದಕ್ಕೆ ಅಂಡ್ ಫೋರ್ಟಿ ಫೈವ್ ಒಬ್ಬ ಕನ್ನಡಿಗನಾಗಿ ಕನ್ನಡದ ಒಂದು ಹೆಮ್ಮೆಯ ಸಿನಿಮಾ ಅಂತ ನಾನು ಹೇಳ್ಕೋಬಹುದು ಅಂತ ನಾನು ಭಾವಿಸ್ತೀನಿ ನಾನು ಕೆಲಸ ಮಾಡಿರೋ ಒಂದು ಹೆಮ್ಮೆಯ ಸಿನಿಮಾ ಖುಷಿ ಆಗುತ್ತೆ ಆ ನಾವ್ ಅನ್ಕೊಂಡಿದಿಂತ ಜಾಸ್ತಿ ದಿವಸ ತಗೊಂಡ್ವಿ ಬಟ್ ಅದನ್ನ ಅಂದ್ಕೊಂಡಿದ ಜಾಸ್ತಿ ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಅಟ್ ಲೀಸ್ಟ್ ನಂತರಲ್ಲಿ ಇರ್ಲಿಲ್ಲ ಮತ್ತೆ ಪ್ರತಿ ದಿವಸ ಸೆಟ್ ಅಲ್ಲಿ ಬರ್ಬೇಕಾದ್ರೆ ನನಗೆ ಇದು ಒಂಥರ ಯೂನಿವರ್ಸಿಟಿ ಆಗಿತ್ತು ಯಾವ ತರ ಶಾರ್ಟ್ ತಗೋದಾದ್ರೆ ಯಾಕಂದ್ರೆ ನಾನೆಲ್ಲ ತುಂಬಾ ಹಿಂದಿ ಸಿನಿಮಾಸ್ ಮಾಡೋನು ಒಂದಿಷ್ಟು ಸಣ್ಣ ಸೆಟ್ ಅಪ್ ಬರ್ಲಿ ಒಂದ್ ಸಣ್ಣ ಬಜೆಟ್ ಅಲ್ಲಿ ಸಿನಿಮಾ ಮಾಡಿದನು ಅಂಡ್ ಈ ಸಿನಿಮಾದ ಕನಸು ಬೇರೆ ಈ ಸಿನಿಮಾದ ವಿಸ್ತಾರ ಬೇರೆ ಆ ಅದನ್ನ ಗಟ್ಟಿಯಾಗಿ ಕಾಣ್ಲಿಕ್ಕೆ ದೊಡ್ಡ ಪಿಲ್ಲರ್ ನಮ್ಮ ಪ್ರೊಡ್ಯೂಸರ್ ಯಾಕಂದ್ರೆ ಏನೇ ಹೇಳಿದ್ರು ಅವರು ಆಯ್ತು ಅಂತ ಹೇಳ್ತಾರೆ ಮುಂದುವರಿಸ್ತಾರೆ ಅದಾದ್ರೆ ಅರ್ಜುನ್ ಜನ್ಯ ಅವರು ಅಂದ್ರೆ ಒಂದು ಕನಸಿನ ಕನಸನ್ನ ಸಸ್ಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಕನಸು ತುಂಬಾ ಶಾರ್ಟ್ ನೋಡ್ಬೇಕಾದ್ರೆ ಖುಷಿ ಆಗುತ್ತೆ ದುಡಿಬೇಕಾದ್ರೆ ಕಷ್ಟ ಆಗತ್ತೆ ಬಟ್ ಇಷ್ಟು ಲಾಂಗ್ ದುಡಿಯೋದು ಜೊತೆಗೆ ಅದು ಕನಸು ಹೇಗೆ ಕಣ್ಣು ಅದೇ ರೀತಿ ಅಥವಾ ಅದಕ್ಕಿಂತ ಉತ್ತಮವಾಗಿ ಬರೋದಕ್ಕ ಬಿಡದೆ ಇರೋದು ಒಂದು ಹಠ ಅದು ಅದು ಅರ್ಜುನ್ ಜನ್ಯ ಅವರಲ್ಲಿದೆ ಅದು ಒಬ್ಬ ನಿರ್ದೇಶಕಕ್ಕೆ ಬೇಕಾದಂತಹ ಮೂಲ ಗುಣ ಅಂಡ್ ಅದಕ್ಕೆ ಕಂಗ್ರಾಚ್ಯುಲೇಷನ್ಸ್ ಅಂಡ್ ಎಲ್ಲಾ ಟೀಮ್ ಗೆ ಎಲ್ಲ ಡೈರೆಕ್ಷನ್ ಟೀಮ್ಗೆ ಎಲ್ಲರಿಗೂ ಕೂಡ ಟೆಕ್ನಿಷಿಯನ್ಸ್ ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಾರೆ ನಮ್ಮ ಸತ್ಯ ಹೆಗ್ಡೆ ಸರ್ ಇರ್ಬೋದು ರವಿ ವರ್ಮಾ ಅವ್ರಿರ್ಬೋದು ಚೇತನ್ ಅವ್ರಿರ್ಬೋದು ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಹೆಸರು ಸರ್ ಆ ಅರ್ಜುನ್ ಕನ್ಯಾಸ್ ಅವ್ರಿ ಅವ್ರಿರ್ಬೋದು ಚಿನ್ನಿ ಪ್ರಕಾಶ್ ಅವ್ರಿರ್ಬೋದು ಸೊ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಎಲ್ರಿಗೂ ಕೂಡ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ನನ್ನ ಇದ್ರೆ ಒಂದು ಭಾಗವಾಗಿಸೋದಕ್ಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್